ಸ್ತೋತ್ರ ಸ್ವಾಮಿ. Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ದೇವರು ನಮ್ಮ ನಿಮ್ಮ ಭೇಟಿಯನ್ನ ಮಾಡಿರುವುದಕ್ಕಾಗಿ ಸ್ತೋತ್ರ. ನಮ್ಮೆಲ್ಲರಿಗೂ ಈ ಒಂದು ಸಮಯದಲ್ಲಿ ದೇವರ ಕೃಪೆ, ದೇವರ ಆಶೀರ್ವಾದ ಸಿಗಲೆಂದು ನಾವು ಪ್ರಾರ್ಥನೆ ಮಾಡ್ತಾ ದೇವರ ವಾಕ್ಯಕ್ಕೆ ನಾವು ಹೋಗೋಣ. ನಿಮ್ಮೆಲ್ಲರಿಗೂ ತಂದೆಯಾದ ದೇವರಿಗೂ ಮಗನಾಗಿರುವ ಯೇಸು ಕ್ರಿಸ್ತನಿಗೂ ಮತ್ತು ಸಕಲ ಸತ್ಯದಲ್ಲಿ ನಡೆಸುವ ಸತ್ಯದ ಆತ್ಮನಿಗೂ ಮಹಿಮೆ ಉಂಟಾಗಲಿ. Praise the Lord. ನಾನು ನಿಮ್ಮ ಕಾವಲುಗಾರ. ಎಲ್ಲಾ ದೇವಜನಗಳಿಗೂ ಮತ್ತು ಎಲ್ಲಾ ಸೇವಕರುಗಳಿಗೂ ಯೇಸು ಕ್ರಿಸ್ತನಲ್ಲಿ ಸಮಾಧಾನವು, ಪವಿತ್ರಾತ್ಮನಲ್ಲಿ ಐಕ್ಯತೆಯು ಅನ್ಯೋನ್ಯತೆಯು ಉಂಟಾಗಲೆಂದು ನಾ ಪ್ರಾರ್ಥಿಸುತ್ತೇನೆ. ಈ ಸಮಯದಲ್ಲಿ ದೇವರ ವಾಕ್ಯ ಧ್ಯಾನ ಮಾಡುವುದಕ್ಕಿಂತ ಮುಂಚೆ ನಾವು ಎಫೆಸ 6:19ನೇ ವಾಕ್ಯವನ್ನ ಓದಿ ಅನಂತರ ದೇವರ ವಾಕ್ಯಕ್ಕೆ ಹೋಗೋಣ. ನಾನು ಓದ್ತೇನೆ, ನೀವು ಕೇಳಿ. ಸ್ತೋತ್ರ. ನಾನು ಮಾತನಾಡಲು ಬಾಯಿ ತೆರೆಯುವಾಗ ಪೂರ್ವ ಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ಥ ಸತ್ಯಗಳನ್ನ ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತುಗಳನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಈ ಸಮಯದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಈ ಸಮಯದಲ್ಲಿ ದೇವರ ವಾಕ್ಯಕ್ಕೆ ನಾವು ಹೋಗೋಣ. ಇವತ್ತಿನ ಸಂದೇಶ ಮುದ್ರೆಗಳ ವಿಷಯದಲ್ಲಿ ಮಾತನಾಡುವುದು. ಒಬ್ಬ ಮನುಷ್ಯನಿಗೆ ಪರಲೋಕದ ಮುದ್ರೆಗಳು ಹಾಕಲ್ಪಟ್ಟಿರುತ್ತೆ. ಹಾಗಾಗಿ ಆ ಮುದ್ರೆಗಳು ಯಾವ ಯಾವ ಮುದ್ರೆಗಳು ಎಂದು ತಿಳಿದುಕೊಳ್ಳುವುದಕ್ಕಾಗಿ ಅದರ ಬಗ್ಗೆ ಧ್ಯಾನ ಮಾಡಲು ನಾವು ಹೋಗ್ತಾ ಇದ್ದೇವೆ. ಇವತ್ತಿನ ದಿನಗಳಲ್ಲಿ ನಾವು ಮುದ್ರೆಗಳನ್ನ ಒಡೆದ ಕಾಲದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಪ್ರಕಟಣೆ ಪುಸ್ತಕ 6ನೇ ಅಧ್ಯಾಯದಲ್ಲಿ 1ನೇ ವಾಕ್ಯ ಹೇಳಲ್ಪಡ್ತದೆ, ಯಜ್ಞದ ಕುರಿಯದಾತನು 7 ಮುದ್ರೆಗಳನ್ನ ಒಡೆಯುವವನಾಗಿದ್ದಾನೆ. ಈ 7 ಮುದ್ರೆಗಳಲ್ಲಿ ಈಗಾಗಲೇ 3 ಮುದ್ರೆಗಳನ್ನ ದೇವರು ಹೊಡೆದಿದ್ದಾನೆ. ನಾವು 3 ಮುದ್ರೆಗಳನ್ನ ದಾಟ್ಕೊಂಡು ಬಂದಿದ್ದಾನೆ.
ಹಾಗಾಗಿ ಆ ಮುದ್ರೆಗಳ ವಿಷಯದಲ್ಲಿ, ಅದು ಪ್ರಕಟಣೆ ಪುಸ್ತಕದಲ್ಲಿ ಹೊಡೆದಿರುವಂತ ಮುದ್ರೆ ಈ ಲೋಕಕ್ಕೆ ಸಂಭವಿಸುವಂತ ದೇವರ ನ್ಯಾಯ ತೀರ್ಪು. ಒಂದೊಂದು ಮುದ್ರೆಗಳನ್ನು ಹೊಡೆದಾಗಲೂ ದೇವರ ಕೋಪ, ದೇವರ ನ್ಯಾಯ ತೀರ್ಪು ಭೂಮಿ ಮೇಲೆ ನೆರವೇರ್ತಾ ಬರ್ತಾ ಇದೆ. ಆದ್ರೆ ನಾನು ಆ ಮುದ್ರೆ ಬಗ್ಗೆ ಮಾತನಾಡ್ತಾ ಇಲ್ಲ. ನಮ್ಮ ಮೇಲೆ ಒಬ್ಬನು ಯೇಸು ಸ್ವಾಮಿಯನ್ನ ನಂಬಿ ದೀಕ್ಷಾ ಸ್ಥಾನವನ್ನ ಹೊಂದಿಕೊಂಡು ಪರಿಶುದ್ಧಾತ್ಮನಲ್ಲಿ ತುಂಬಲ್ಪಟ್ಟು ಅನ್ಯ ಭಾಷೆಯನ್ನ ಮಾತನಾಡ್ತಾ ಇರುವಂತ ಮತ್ತು ಸಭೆಯಲ್ಲಿ ಭಯಭಕ್ತಿಯಿಂದ ಕರ್ತನ ಭೋಜನವನ್ನ ವಿವೇಚಿಸಿ ತೆಗೆದುಕೊಳ್ತಾ ಇರುವಂತ ಆತನ ಮೇಲೆ, ಒಬ್ಬ ದೇವ ಮನುಷ್ಯನ ಮೇಲೆ, ದೇವ ಮಕ್ಕಳ ಮೇಲೆ, ದೇವ ಜನಗಳ ಮೇಲೆ ಹಾಕಿರುವಂತ ಮುದ್ರೆಗಳ ವಿಷಯದಲ್ಲಿ ದೇವರಾತ್ಮನ ಇವತ್ತು ಪೂರ್ವಕಾಲದಲ್ಲಿ ಇದ್ದಂತ ಸುವಾರ್ಥ ಸತ್ಯಗಳನ್ನ, ಸುವಾರ್ತೆಯಲ್ಲಿರುವಂತ ಆಳ ಸತ್ಯ ರಹಸ್ಯಗಳನ್ನ ಇವತ್ತು ನಮ್ಮ ಜೊತೆಗೆ ದೇವರು ತಿಳಿಸಿಕೊಡುವನಾಗಿದ್ದಾನೆ. ಬನ್ನಿ, ಇದರ ವಿಷಯವಾಗಿ ನಾವು ಧ್ಯಾನ ಮಾಡೋಣ. ಮುದ್ರೆಯ ವಿಷಯದಲ್ಲಿ ಎಫೆಸ 4ನೇ ಅಧ್ಯಾಯ 30ನೇ ವಾಕ್ಯ ಹೇಳಲ್ಪಡ್ತದೆ. ಎಫೆಸ 4ನೇ ಅಧ್ಯಾಯ 30ನೇ ವಾಕ್ಯ, ದೇವರ ಪವಿತ್ರಾತ್ಮನನ್ನ ದುಃಖಪಡಿಸಬೇಡಿ, ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. Praise the Lord. ಪರಿಶುದ್ಧ ಆತ್ಮನನ್ನ ದುಃಖಪಡಿಸಬಾರದು, ಆತನಲ್ಲಿಯೇ ಅಂದ್ರೆ ಪರಿಶುದ್ಧ ಆತ್ಮನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. ಒಂದು ಸಭೆಗೆ ಬಿಡುಗಡೆ ಇದೆ, ವಿಮೋಚನೆ ಇದೆ. ಆ ಸಭೆಯಲ್ಲಿರುವಂತ ದೇವಜನಗಳಿಗೆ ಯೇಸು ಸ್ವಾಮಿಯ ರಕ್ತದಲ್ಲಿ ತೊಳೆಯಲ್ಪಟ್ಟಂತ ದೀಕ್ಷಾಸ್ನಾನ ತೆಗೆದು ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಂಡಿರುವಂತ ಆನಂತರ ಅನ್ಯ ಭಾಷೆಯನ್ನ ಮಾತನಾಡುವಂತ ಕರ್ತನ ಭೋಜನದಲ್ಲಿ ಭಾಗಿಯಾಗ್ತಾ ಇರುವಂತ ಪ್ರತಿಯೊಬ್ಬನ ಮೇಲೂ ಮುದ್ರೆ ಹಾಕಲ್ಪಟ್ಟಿದೆ. ಅವರೆಲ್ರಿಗೂ ವಿಮೋಚನೆಯ ದಿನ ಇದೆ, ನಮ್ಮೆಲ್ರಿಗೂ ವಿಮೋಚನೆಯ ದಿನ ಇದೆ. ಆ ವಿಮೋಚನೆಯ ದಿನಕ್ಕಾಗಿ ನಮ್ಮೆಲ್ಲರ ಮೇಲೆ ಪರಿಶುದ್ಧಾತ್ಮನು ಮುದ್ರೆ ಹಾಕಲ್ಪಟ್ಟಿದ್ದಾನೆ. ನಮ್ಮೆಲ್ಲರಿಗೂ ವಿಮೋಚನೆ ಇದೆ. ಆದರೆ ಆ ವಿಮೋಚನೆ ಆಗುವವರೆಗೂ ನಮ್ಮ ಮೇಲೆ ಮುದ್ರೆ ಹಾಕಲ್ಪಟ್ಟಿದ್ದಾನೆ. ಆ ಮುದ್ರೆ ಯಾರಿಂದಲೂ ಹೊಡೆಯೋದಕ್ಕೆ ಸಾಧ್ಯ ಇಲ್ಲ. Praise the Lord. ಆ ಮುದ್ರೆ ಯಾರಿಂದಲೂ ಹೊಡೆಯೋದಕ್ಕಾಗಲ್ಲ ಆತನ. ಹಾಗಾಗಿ ಇನ್ನೊಂದು ಕಡೆ ವಾಕ್ಯ ಹೇಳಲ್ಪಡ್ತದೆ, ಎಫೆಸ 1:13. ಎಫೆಸ 1:13, ನಿಮ್ಮ ರಕ್ಷಣೆಯ ವಿಷಯವಾದ ಸುವಾರ್ತೆ ಎಂಬ ಸತ್ಯವಾಕ್ಯವನ್ನ ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆನ ಹೊಂದಿದ್ದೀರಿ. ನಾವು ರಕ್ಷಣೆಯ ವಿಷಯದಲ್ಲಿ, ಸುವಾರ್ತೆಯ ವಿಷಯದಲ್ಲಿ ದೇವರ ಸತ್ಯವಾಕ್ಯವನ್ನ ಕೇಳಿ ನಂಬಿಕೆ ಇಟ್ಟು ಆ ನಂಬಿಕೆ ಮುಖಾಂತರ ದೀಕ್ಷಾಸ್ನಾನವನ್ನ ತೆಗೆದುಕೊಳ್ಳುವಾಗ ನಮ್ಮ ಎಲ್ಲರ ಮೇಲೆ ಮುದ್ರೆ ಹಾಕಲ್ಪಟ್ಟಿದೆ. ಹಾಗಾಗಿ ಇವತ್ತು ಆ ಮುದ್ರೆಗಳ ವಿಷಯದಲ್ಲಿ ನಾವು ಧ್ಯಾನ ಮಾಡುವವರಾಗಿದ್ದೇವೆ. ಮುದ್ರೆಗಳಲ್ಲಿ ಮೂರು ವಿಧ ಉಂಟು. ಹಾಗಾಗಿ ಮೂರು ಮುದ್ರೆಗಳನ್ನ ದೇವರು ನಮ್ಗೆ ಹಾಕಲ್ಪಟ್ಟಿದ್ದಾನೆ. ಮೊದಲನೆಯ ಮುದ್ರೆಯನ್ನ ನಾವು ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ 16ನೇ ಅಧ್ಯಾಯ 17ನೇ ವಾಕ್ಯ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 16ರಿಂದ 17. ಯೇಸು ಸ್ನಾನ ಮಾಡಿಸಿಕೊಂಡ ಕೂಡಲೇ ನೀರಿನಿಂದ ಮೇಲಕ್ಕೆ ಬರಲು, ಇಗೋ, ಆತನಿಗೆ ಆಕಾಶವು ತೆರೆಯಿತು ಮತ್ತು ದೇವರ ಆತ್ಮನು ಪಾರಿವಾಳದ ಹಾಗೆ ಇಳಿದು ತನ್ನ ಮೇಲೆ ಬರುವುದನ್ನ ಕಂಡನು. ಆಗ ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಯಿತು. ಇದು ಯೇಸು ಸ್ವಾಮಿ ದೀಕ್ಷಾಸ್ನಾನ ತೆಗೆದುಕೊಂಡು ನೀರಿನಿಂದ ಮೇಲಕ್ಕೆ ಬರುವಾಗ ಆಕಾಶವು ತೆರೆಯಲ್ಪಡುತ್ತೆ. ಪಾರಿವಾಳದ ರೂಪದಲ್ಲಿ ದೇವರಾತ್ಮನು ಆತನ ಮೇಲೆ ಇಳಿಯುವಂತದನ್ನ ಆತನು ನೋಡ್ತಾನೆ. ಮತ್ತು ಅಲ್ಲಿ ಬ್ಯಾಪ್ಟಿಸಮ್ ದೀಕ್ಷಾಸ್ನಾನ ಕೊಡ್ತಾ ಇರುವಂತ ಯೋಹಾನನು ಅದನ್ನ ಕಣ್ಣಾರೆ ನೋಡ್ತಾನೆ. ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನ ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಗುತ್ತೆ. ಇದು ಪರಲೋಕದಲ್ಲಿ ನಡೆಯುವಂತ ಕಾರ್ಯ. ಅವನು ಭೂಮಿಯಲ್ಲಿ ಯೇಸು ಸ್ವಾಮಿಯನ್ನು ಅಂಗೀಕಾರ ಮಾಡಿಕೊಂಡು ಆತನ ಮೇಲೆ ನಂಬಿಕೆ ಇಟ್ಟು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂತ ಪ್ರತಿಯೊಬ್ಬನ ಮೇಲೆ ಪರಿಶುದ್ಧ ಆತ್ಮನು ಇಳಿದು ಬರ್ತಾನೆ. ಹಾಗಾಗಿ ನಾವು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಂಡು ನೀರಿನಿಂದ ಮೇಲೆ ಬರುವಾಗ ನಾವು ಪರಿಶುದ್ಧ ಆತ್ಮನಿಂದ ತುಂಬಲ್ಪಡ್ತೇವೆ, ನಾವು ಪರಿಶುದ್ಧರಾಗ್ತೇವೆ. ನಮ್ಮ ಮೇಲೆ ಒಂದು ಬಿಳಿ ವಸ್ತ್ರ ನಿಲುವಂಗಿ ಹಾಕಲ್ಪಡುತ್ತದೆ, ರಕ್ಷಣಾ ವಸ್ತ್ರ ಹಾಕಲ್ಪಡುತ್ತದೆ. ಹಾಗಾಗಿ ಈತನು ಪ್ರಿಯನಾಗಿರುವಂತ ನನ್ನ ಮಗ, ನನ್ನ ಮಗಳು ಅಂತೇಳಿ ಆಕಾಶವಾಣಿ ಆಗುತ್ತೆ. ಪರಲೋಕದಲ್ಲಿ ಜೀವಬಾಧ್ಯರ ಪಠ್ಯ ಪುಸ್ತಕದಲ್ಲಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಂತ ಮಕ್ಕಳಿಗೆ, ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್, ಅವರೆಲ್ಲರ ಹೆಸರು ನೋಂದಾಯಿಸಲ್ಪಡುತ್ತದೆ. ಯಾವ ರೀತಿ ನೋಂದಾಯಿಸಲ್ಪಡುತ್ತೆ ಅಂದ್ರೆ, ಈತನು ನನ್ನ ಮಗ, ನಾನು ಈತನನ್ನ ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಗಿ. ಯೇಸು ಸ್ವಾಮಿಗೆ ಏನೆಲ್ಲ ನಡೀತು ಹಾಗೇನೆ ಯೇಸುವನ್ನ ನಂಬಿ ದೀಕ್ಷಾಸ್ನಾನವನ್ನ ಮುಳುಗಿ, ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನವನ್ನ ತೆಗೆದುಕೊಳ್ಳುವಂತ ಪ್ರತಿಯೊಬ್ಬನಿಗೂ ಇದೇ ರೀತಿ ಪರಲೋಕದಲ್ಲಿ ಕಾರ್ಯಗಳು ನಡೆಯುತ್ತದೆ. ಹಾಗಾಗಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 28ರಲ್ಲಿ 19ನೇ ವಾಕ್ಯ ಹೇಳಲ್ಪಡ್ತದೆ. ಆದುದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನ ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ. ಹಲ್ಲೆಲೂಯಾ. ಹಾಗಾಗಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಕಟ್ಟಳೆಯನ್ನ ಕೊಡ್ತಾನೆ, ಅಧಿಕಾರವನ್ನ ಕೊಡ್ತಾನೆ. ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನ ನನ್ನ ಶಿಷ್ಯರನ್ನಾಗಿ ಮಾಡಿ, ಅವರಿಗೆ ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನ ಕೊಡಿ. ಇದೇ ಮುದ್ರೆ. ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ಇದು ಮುದ್ರೆ ಹಾಕಲ್ಪಡ್ತದೆ. ಪ್ರತಿಯೊಬ್ಬ ಈ ಮುದ್ರೆಯನ್ನ ಈ ಲೋಕದಲ್ಲಿ ಇರುವಂತ ಲೋಕದ ಅಧಿಪತಿ ಸೈತಾನನು ಈ ಮುದ್ರೆಯನ್ನ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಈ ಮುದ್ರೆಯನ್ನ ಹೊಡೆಯೋದಿಕ್ಕೆ ಅವನಿಗೆ ಅಧಿಕಾರ ಇಲ್ಲ. ಹಾಗಾಗಿ ಪೇತ್ರನಿಗೆ ದೇವರು ಹೇಳ್ತಾರೆ, ನಿನ್ನ ಮೇಲೆ ನಾನು ಸಭೆಯನ್ನ ಕಟ್ಟುತ್ತೇನೆ, ಪಾತಾಳದ ಶಕ್ತಿಗಳು ಅದನ್ನ ಮೇಲ್ಕೊಳ್ಳಲಾರದು. ಆ ಸಭೆಯಲ್ಲಿ ಇರುವಂತ ಪ್ರತಿಯೊಬ್ಬರನ್ನ ಯಾರನ್ನು ಪಾತಾಳದ ಶಕ್ತಿ ಜಯಿಸೋಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ಸಭೆ ಮೇಲೆಯೂ ಸಭೆಯ ಒಳಗಿರುವಂತ ಎಲ್ಲಾ ದೇವಜನಗಳ ಮೇಲೆಯೂ ಮುದ್ರೆ ಹಾಕಲ್ಪಟ್ಟಿರೋದ್ರಿಂದ ಆ ಮುದ್ರೆಯನ್ನ ಹೊಡೆಯೋದಿಕ್ಕೆ ಪಾತಾಳದ ಶಕ್ತಿಗಳು ಹಲ್ಲೆಲೂಯ ಕಾರ್ಯ ಮಾಡೋಕ್ ಸಾಧ್ಯ ಇಲ್ಲ, ಜಯಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲನೆಯ ಮುದ್ರೆ ಹಲ್ಲೆಲೂಯ ಶರೀರದ ಮೇಲೆ ಹಾಕಲ್ಪಡ್ತದೆ. ನಾವು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ನಮ್ಮ ಶರೀರವು ಹಲ್ಲೆಲೂಯ ಪಾಪಕ್ಕಾಗಿ ಸಾಯುವಂತದಾಗಿದೆ. ನಾವು ಪಾಪಕ್ಕಾಗಿ ಸತ್ತು ನೀತಿಗಾಗಿ ಪುನರುತ್ಥಾನರಾಗ್ತೇವೆ. ನೀರಿನಲ್ಲಿ ನಾವು ಮುಳುಗುವಾಗ ನಮ್ಮನ್ನ ಹಲ್ಲೆಲೂಯ ಸಮಾಧಿ ಮಾಡ್ತಾರೆ. ನಮ್ಮನ್ನ ಹಲ್ಲೆಲೂಯ ಸತ್ತ ಈ ಶರೀರ ಸಾಯುವಂತದ್ದಾಗುತ್ತೆ. ಈ ಶರೀರವನ್ನ ನೀರಿನಲ್ಲಿ ಹಲ್ಲೆಲೂಯ ಸಮಾಧಿ ಮಾಡುವಂಥದ್ದು. ಹಲ್ಲೆಲೂಯ. ಆ ನೀರಿನಲ್ಲಿ ಮುಳುಗಿ ನಾವು ಮೇಲೆ ಬರುವಾಗ ನಾವು ಹೊಸಬರಾಗ್ತೇವೆ. ನಾವು ಹೊಸ ಅಂಗಿಯನ್ನ, ಬಿಳಿ ನಿಲುವಂಗಿಯನ್ನ, ವಸ್ತ್ರವನ್ನ, ಪರಿಶುದ್ಧ ವಸ್ತ್ರವನ್ನ ನಾವು ಹಾಕೊಂಡು ನಾವು ಬರ್ತೇವೆ. ಹಲ್ಲೆಲೂಯ. ಅದು ಧರಿಸಿಕೊಂಡವರಾಗಿ ಬರ್ತೇವೆ. ಇದೇ ರಕ್ಷಣಾ ವಸ್ತ್ರ.
ಇದು ಶರೀರಕ್ಕೆ ಹಾಕಲ್ಪಡ್ತದೆ. Praise the Lord. ಈ ಸಮಯದಲ್ಲಿ ಮೂರು ಮುದ್ರೆಗಳ ಬಗ್ಗೆ ದೇವರಾತ್ಮನು ನಮಗೆ ತಿಳಿಸಿದ್ದಾನೆ. ಮೊದಲನೆಯ ಮುದ್ರೆ ಶರೀರದ ಮೇಲೆ ಹಾಕಲ್ಪಡ್ತದೆ. ಶರೀರವು ಹಲ್ಲೆಲೂಯ, ಆ ಮುದ್ರೆ ಆ ಶರೀರದ ಮೇಲೆ ದೇವರ ಮುದ್ರೆ ಹಾಕ್ತಾನೆ. ಹಾಗಾಗಿ ಪ್ರತಿಯೊಬ್ಬನ ಮನುಷ್ಯನಲ್ಲಿಯೂ ಆತ್ಮ, ಪ್ರಾಣ, ಶರೀರ ಇದೆ. ಈ ಶರೀರವನ್ನ ಜಯಿಸುವುದಕ್ಕಾಗಿ ಲೋಕಕ್ಕೆ ಯೇಸು ಬಂದ, ಶಿಲುಬೆ ಮೇಲೆ ಶರೀರವನ್ನ ಜಯಿಸಿದ. ಹಾಗಾಗಿ ಆ ಶರೀರದಲ್ಲಿ ಸುರಿಸಲ್ಪಟ್ಟಂತ ರಕ್ತ ಯಾರ ಮೇಲೆಲ್ಲ ಬೀಳುತ್ತೋ, ಹಲ್ಲೆಲೂಯ, ಅವರ ಮೇಲೆ ಬಿದ್ದಂತ ಪ್ರತಿಯೊಬ್ಬರ ಮೇಲೆ ಪಾಪಗಳು ಕ್ಷಮಾಪಣೆಯನ್ನ ಹೊಂದ್ಕೊಂಡು ಆ ಶರೀರವನ್ನ ಜಯಿಸುವವರಾಗಿರ್ತಾರೆ. ಹಾಗಾಗಿ ಈ ಶರೀರವನ್ನ ಯೇಸು ಸ್ವಾಮಿ ತನ್ನ ಶರೀರವನ್ನ ಶಿಲುಬೆಯಲ್ಲಿ ಜಯಿಸಿದ ನಮಗೋಸ್ಕರ. ಹಲ್ಲೆಲೂಯ. ಹಾಗಾಗಿ ನಾವು ಯೇಸು ಸ್ವಾಮಿ ಹೆಸರಿನಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡಾಗ ಆ ಶರೀರದಲ್ಲಿ ಕ್ರಿಸ್ತನು ತನ್ನ ಶರೀರದಲ್ಲಿ ಹೊಂದ್ಕೊಂಡಂತ ಎಲ್ಲಾ ಕಷ್ಟಗಳು, ಬಾಧೆಗಳು, ವೇದನೆಗಳು, ಸಮಸ್ಯೆಗಳು, ಸಂಕಟಗಳು, ಹೋರಾಟಗಳು, ಎಲ್ಲಾ ಶೋಧನೆಗಳನ್ನ, ಹಲ್ಲೆಲೂಯ, ನಮ್ಮ ಶೋಧನೆಗಳನ್ನ, ನಮ್ಮ ಶರೀರದಲ್ಲಿ ಆಗುವಂತ ಎಲ್ಲಾ ತೊಂದರೆಗಳನ್ನ, ಕಷ್ಟಗಳನ್ನ ಆತನ ಶರೀರದಲ್ಲಿ ಹೊತ್ಕೊಂಡು ಆತನು ಜಯಿಸಿದ. Praise the Lord. ಮೊದಲನೆಯ ಮುದ್ರೆ ಶರೀರದ ಮೇಲೆ ಹಾಕಲ್ಪಡ್ತದೆ. ಎರಡನೆಯ ಮುದ್ರೆಯನ್ನ ನಾವು ನೋಡೋಣ. ಎರಡನೆಯ ಮುದ್ರೆ ಅಪೊಸ್ತಲರ ಕೃತ್ಯ 1ನೇ ಅಧ್ಯಾಯ 5ನೇ ವಾಕ್ಯ ಹೇಳಲ್ಪಡ್ತದೆ. ಯೋಹಾನನಂತೂ ನೀರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿದನು, ನಿಮಗಾದರೂ ಇನ್ನು ಸ್ವಲ್ಪ ದಿನಗಳಲ್ಲಿ ಪವಿತ್ರಾತ್ಮನಲ್ಲಿ ದೀಕ್ಷಾಸ್ನಾನ ಆಗುವುದುಂಟು. ಹಾಗಾಗಿ ಆ ಪರಿಶುದ್ಧ ಆತ್ಮನನ್ನ, ಹಲ್ಲೆಲೂಯ, ದೀಕ್ಷಾಸ್ನಾನ ಯಾವುದು? ಅಪೊಸ್ತಲರ ಕೃತ್ಯದಲ್ಲಿ 2:4 ಹೇಳಲ್ಪಡ್ತದೆ. ಆಗ ಅವರು ಪವಿತ್ರಾತ್ಮ ಭರಿತರಾಗಿ ಆತ್ಮ ತಮ್ಮ ತಮಗೆ ಕೊಡುವ ನುಡಿಯುವ ಶಕ್ತಿಯನ್ನ ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭ ಮಾಡಿದರು. ಇದು ಪವಿತ್ರಾತ್ಮನ ಸ್ಥಾನ, ಇದು ಬೆಂಕಿಯ ಸ್ಥಾನ. ಹಾಗಾಗಿ ಆ ಪರಿಶುದ್ಧಾತ್ಮನಿಂದ ತುಂಬ ಹಲ್ಲೆಲೂಯ ಅಭಿಷೇಕಿಸಲ್ಪಡುವಂತ ಬೆಂಕಿಯ ಸ್ಥಾನ. ಅಲ್ಲಿ ಇನ್ನೊಂದು ಕಡೆ ಯೋಹಾನ ಹೇಳ್ತಾನೆ, ನಾನಾದ್ರೂ ನೀರಿನಲ್ಲಿ ದೀಕ್ಷಾ ಸ್ನಾನವನ್ನ ಕೊಡ್ತೇನೆ, ನನ್ನ ಹಿಂದೆ ಬರುವವನು ಆತನು ಬೆಂಕಿಯಲ್ಲಿ, ಪವಿತ್ರಾತ್ಮನಲ್ಲಿಯೂ ಬೆಂಕಿಯಲ್ಲೂ ಸ್ಥಾನವನ್ನ, ದೀಕ್ಷಾ ಸ್ಥಾನವನ್ನ ಕೊಡುವನಾಗಿದ್ದಾನೆ. ಎರಡನೆಯ ಸ್ಥಾನ ಅದು ಬೆಂಕಿಯ ಸ್ಥಾನವಾಗಿರುತ್ತೆ. ಎರಡನೆಯ ಸ್ಥಾನ ಅದು ಪರಿಶುದ್ಧ ಆತ್ಮನ ಅಭಿಷೇಕವನ್ನ ಹೇಳುತ್ತೆ. Praise Lord. ಎರಡನೆಯ ಮುದ್ರೆ ಪರಿಶುದ್ಧಾತ್ಮನ ಅಭಿಷೇಕದ ಮುದ್ರೆ, ಅನ್ಯ ಭಾಷೆ ಮಾತನಾಡುವಂತ ಮುದ್ರೆ. ಪ್ರತಿಯೊಬ್ಬನು ಹಲ್ಲೆಲೂಯ ಅನ್ಯ ಭಾಷೆಯನ್ನು ಮಾತನಾಡಬೇಕು. ಯೋಹಾನನ್ ಹೇಳ್ತಾನೆ ಅವರೆಲ್ಲರಿಗೂ, ನಾನಂತೂ ನಿಮಗೆ ನೀರಿನ ಸ್ನಾನವನ್ನ ಮಾಡಿಸುವವನು, ಆದರೆ ನನಗಿಂತ ಶಕ್ತನು ಬರುತ್ತಾನೆ, ಆತನ ಕೆರಗಳ ಬಾರನ್ನು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮನಲ್ಲಿಯೂ ಬೆಂಕಿಯಲ್ಲೂ ನಿಮಗೆ ಸ್ನಾನ ಮಾಡಿಸುವನು. ಇದು ಲೂಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ಹೇಳಲ್ಪಡ್ತದೆ. ಯೇಸು ಸ್ವಾಮಿ ಒಂದು ಬೆಂಕಿಯ ಸ್ನಾನವನ್ನ ಇಟ್ಟಿದ್ದಾನೆ. ತನ್ನ ಶಿಷ್ಯರಿಗೆ ಹೇಳ್ತಾನೆ, ಹೋಗಿ ಯೆರೂಸಲೇಮಿನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಕಾದ್ಕೊಳ್ಳಿ ಅಲ್ಲಿ, ಆಗ ನಿಮ್ಮ ಮೇಲೆ ಪರಿಶುದ್ಧಾತ್ಮನು ಇಳಿದು ಬರ್ತಾನೆ, ಆಗ ನೀವೆಲ್ಲರೂ ಪವಿತ್ರಾತ್ಮನಿಂದ ತುಂಬಲ್ಪಟ್ಟು ಅನ್ಯ ಭಾಷೆಗಳನ್ನ, ಹಲ್ಲೆಲೂಯ, ಆ ಪರಿಶುದ್ಧಾತ್ಮನ ಅನ್ಯ ಭಾಷೆ ಎಂಬ ಪರಿಶುದ್ಧಾತ್ಮನ ವರಗಳನ್ನ ನೀವು ಹೊಂದ್ಕೊಳ್ತೀರಾ. ಹಾಗಾಗಿ ಯೇಸು ಸ್ವಾಮಿ ಹೇಳಿದಾಗೆ 12 ಮಂದಿ ಶಿಷ್ಯರು ಸೇರಿ 120 ಮಂದಿ ಆ ಯೆರೂಸಲೇಮಿನಲ್ಲಿ ಪೆಂತೆಕೋಸ್ತ ದಿನದಲ್ಲಿ ಎಲ್ಲ ಕೂಡಿರುವಂತಹ ಸಂದರ್ಭದಲ್ಲಿ ಪರಿಶುದ್ಧಾತ್ಮನು ಅವರ ಮೇಲೆ ಬೆಂಕಿಯ ನಾಲಿಗೆಯ ರೂಪದಲ್ಲಿ ಒಬ್ಬೊಬ್ಬರ ಮೇಲೆ ಇಳಿಯುವಾಗ ಒಬ್ಬೊಬ್ಬರು ತಮ್ಮ ತಮ್ಮ ಶಕ್ತಿಗೆ ಶಕ್ತಿ ಕೊಟ್ಟ ಹಾಗೆ ಒಬ್ಬೊಬ್ಬರ ಮೇಲೆ ಒಂದೊಂದು ಶಕ್ತಿ ಇಳಿತದೆ. ಆಗ ಒಂದು ಅಭಿಷೇಕ ಇಳಿತದೆ. ಅವರೆಲ್ಲರೂ ಪರಿಶುದ್ಧಾತ್ಮದಿಂದ ತುಂಬಲ್ಪಟ್ಟು ಅನ್ಯ ಭಾಷೆಯನ್ನು ಮಾತನಾಡುವವರಾಗಿದ್ದಾರೆ. Praise the Lord. ಹಾಗಾಗಿ ಈ ಎರಡನೆಯ ಮುದ್ರೆ ಹಲ್ಲೆಲೂಯ ಒಂದು ಬೆಂಕಿಯ ಸ್ಥಾನವಾಗಿದೆ, ಪರಿಶುದ್ಧಾತ್ಮನ ಅಭಿಷೇಕದ ಒಂದು ಸ್ಥಾನವಾಗಿದೆ, ಅನ್ಯ ಭಾಷೆ ಮಾತನಾಡುವಂತ ಒಂದು ಸ್ಥಾನ. ಅನ್ಯ ಭಾಷೆ ಅನ್ನೋದು ಪರಲೋಕದ ಭಾಷೆ, ಅದು ಬೆಂಕಿಯ ಭಾಷೆ, ಅದು ಆತ್ಮದ ಮೇಲೆ ಸುರಿಸಲ್ಪಡುತ್ತದೆ, ಆತ್ಮಕ್ಕೆ ಸ್ಥಾನ. ಹಲ್ಲೆಲೂಯ. ಮೊದಲನೆಯ ಮುದ್ರೆ ಶರೀರದ ಮೇಲೆ ಹಾಕಲ್ಪಡುತ್ತದೆ, ಎರಡನೇ ಮುದ್ರೆ ಆತ್ಮದ ಮೇಲೆ ಮುದ್ರೆ ಹಾಕಲ್ಪಡ್ತದೆ. ಆತ್ಮನೇ ಮಾತನಾಡುವಂಥದ್ದು. ಆತ್ಮನೇ, ನೀನು ಅನ್ಯ ಭಾಷೆ ಮಾತನಾಡುವಾಗ ದೇವರಲ್ಲಿ ರಹಸ್ಯವನ್ನ ಮಾತಾಡ್ತೀಯ. ಹಾಗಾಗಿ ಎರಡನೆಯ ಮುದ್ರೆ ಆತ್ಮದ ಮೇಲೆ, ಆತ್ಮ ದೇವರೊಂದಿಗೆ ಮಾತನಾಡುತ್ತೆ, ಅನ್ಯ ಭಾಷೆಯಲ್ಲಿ ರಹಸ್ಯಗಳನ್ನ ಮಾತಾಡುತ್ತೆ. ದೇವರು ಆತನೊಂದಿಗೆ ಮಾತಾಡ್ತಾನೆ. ಅನ್ಯ ಭಾಷೆ ಯಾರು ಮಾತಾಡ್ತಾರೋ ಆತನೊಂದಿಗೆ ದೇವರು ಮಾತಾಡ್ತಾನೆ. Praise Lord. ಹಾಗಾಗಿ ಎರಡನೇ ಮುದ್ರೆ ಆತ್ಮದ ಮೇಲೆ ಹಾಕಲ್ಪಡ್ತದೆ. ಮೂರನೇ ಮುದ್ರೆ ಬಗ್ಗೆ ನಾನು ಹೇಳೋದಾದರೆ ಕರ್ತನ ಭೋಜನದ ಬಗ್ಗೆ. ಯೋಹಾನನು ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯದಲ್ಲಿ 53ನೇ ವಾಕ್ಯವನ್ನು ನಾವು ತೆಗೆದುಕೊಳ್ಳೋಣ.
ಯೇಸು ಅವರಿಗೆ, ನಿಮಗೆ ನಿಜ ನಿಜವಾಗಿ ಹೇಳ್ತೇನೆ, ನೀವು ಮನುಷ್ಯಕುಮಾರನ ಮಾಂಸವನ್ನ ತಿನ್ನದೆ ಅವನ ರಕ್ತವನ್ನ ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ. Praise the Lord. ನನ್ನ ಮಾಂಸವನ್ನ ತಿಂದು ನನ್ನ ರಕ್ತವನ್ನ ಕುಡಿಯುವನು ನಿತ್ಯ ಜೀವವನ್ನ ಹೊಂದಿದ್ದಾನೆ. ನಾನು ಅವನನ್ನ ಕಡೆಯ ದಿವಸಗಳಲ್ಲಿ ಎಬ್ಬಿಸುವೆನು.